ಜಲದೀಪದೀಪ್ತಜಿतं ಲಕ್ಷ್ಮೀವಿಲ್ಲಾಸಾಸ್ವತಂ ಧ್ಯಾಯೇನ್ಮण्डಪಮರ್ಚನೆ च सकलेषु एवं ततः ಸರ್ವಜಗನ್ನಾಥ ಯಾವತ್ ಪೂಜಾವಸಾನಕಂ ಪ್ರೀತಿಭಾವೇನ ಸನ್ನಿಧಿಂ ಕುರು.
ಲಕ್ಷ್ಮೀವಿಲಾಸಸದಂ ಧ್ಯಾಯೇ ಮಂಟಪಮರ್ಚನೆ ಸಕಲೇಶು ಏವಂ ವಿಧಂ ಸಾಧಕಃ. ಸ್ವಾಮಿನ್ ಸರ್ವ ಜಗನ್ನಾಥ ಯಾವತ್ ಪೂಜಾವಸಾನಕಂ ತಾವತ್ ತ್ವಂ ಪ್ರೀತಿಭಾವೇನ ಸನ್ನಿಧಿಂ ಕುರು. ದೇವಾರಾಧನ ಮಂಡಲಂ ಸುರಗಣಾವಾಸಂ ಸದಾ ಭದ್ರಕಂ ತತ್ವದರ್ಶನ ಮಾತ್ರ ಶುಭದಂ ತತ್ಪಂಚಭೂತಾತ್ಮಕಂ ವರ್ಣಾಧ್ಯಕ್ಷರ ಸಂಯುತಂ ಭಯಹರಂ ತತ್ಯಾಗ ಪುಣ್ಯೋದಯಂ ನಾನಾಮಂತ್ರಮಯಂ ಸಮಸ್ತ ಬಲದಂ ಧ್ಯಾಯೇನ್ ಮನೋನಂದನಂ.
ಸುರಂ ಸುರಗಣ ಭದ್ರಕಂ.
ಇಷ್ಟೇ ಸಾಕಾಗುದಿಲ್ಲ ಅಂತ ನೀವೇ ಹೇಳಿದ ಹಾಗೆ ಏನೋ ಇಲ್ಲಿ ದೇವರು ಬರ್ಬೇಕು. ನಾವೆಲ್ಲ ಬಂದ್ರೆ ಸಾಕಾಗ್ತದಾ? ಸಾಕಾಗುದಿಲ್ಲ. ಪ್ರಧಾನವಾಗಿ ಇಲ್ಲಿ ಬರಬೇಕಾದವನು ಭಗವಂತ. ಅವನು ಬರದೆ ನಾವೆಲ್ಲ ಬಂದು ಏನು ಮಾಡಿದ್ರು ಪ್ರಯೋಜನ ಇಲ್ಲ. ಹಾಗಾದ್ರೆ ಭಗವಂತನ ಮಂತ್ರವನ್ನ ಹೇಳಿ ಮಂತ್ರಾಷ್ಟಾದರಂತ ದೇವರನ್ನು ಮಂತ್ರದ ಮೂಲಕವಾಗಿ ಕರಿಬೇಕು. ಅದಕ್ಕೆ ನಾವು ದಿನ ಮಂತ್ರ ಕರೆಯೋದು, ನಮ್ಮ ಮಂತ್ರ ಹೇಳ್ಕೊಟ್ಟಿದ್ದಾರೆ, ನಾವು ಮಾಡೋದು ಮಾಡ್ತೀವಿ. ನೀವು ಶ್ರದ್ಧೆಯಿಂದ ಕರಿಬೇಕಂತೆ. ನಾವು ಉದಾಹರಣೆಗೆ ಯಾವಾಗ ಹೇಳ್ತೀವಿ, ಒಂದು ಮದುವೆಗೆ ಹೋಗ್ಬೇಕು, ಕರೀಲಿಕ್ಕೆ ಹೋಗ್ಬೇಕು, ನಿಮ್ಮಲ್ಲೊಂದು ಏನೋ ವಿಶೇಷ ಕಾರ್ಯಕ್ರಮ, ಒಂದು ಕಾರ್ಡ್ ಮಾಡಿಸ್ಕೊಳ್ತೀರಿ, ತಗೊಳ್ತೀರಿ, ಹೋಗ್ತೀರಿ. ನೀವೊಬ್ಬರೇ ಹೋಗ್ತೀರಾ? ಇಲ್ಲ, 4 ಜನರ ಜೊತೆಲಿ ಕರ್ಕೊಂಡು ಹೋಗ್ತೀರಿ. ಆ 4 ಜನ ಬಂದವ್ರನ್ನೇ ಕಳಿಸ್ಬಲ್ಲ, ನೀವ್ ಯಾಕೆ ಹೋಗ್ಬೇಕು? 4 ಜನ ಬಂದವ್ರನ್ನೇ ಕಳ್ಸಿದ್ರೆ ಅವ್ರಿಗೆ ಬರಕ್ಕಾಗಲ್ವಂತ, ಅವರಿಗೆ ಅಷ್ಟು ಸೊಕ್ಕಿದೆ ಅಂದ್ರೆ ನಾನ್ ಯಾಕೆ ಹೋಗ್ಬೇಕು ಅಂತ ಕೇಳ್ತಾರೆ ಅಲ್ವಾ? ನಮ್ಗೆ ಸೊಕ್ಕು ಅಥವಾ ಕೊಬ್ಬು ಅಂತಾರೆ ಇವತ್ತಿನ ಭಾಷೆ ಹೇಳ್ಬೇಕು ಅಂದ್ರೆ ಅಲ್ವಾ? ಹಾಗೆ ನಾವೊಬ್ರೇ ಹೋದ್ರೆ ಏನೋ ಯಾರು ಇಲ್ವಾ ಅಂತ ಅಂದ್ರೆ ಯಾರೂ ಗತಿ ಇಲ್ಲ ಇವರಿಗೆ, ಈಗ ಕರೆದ್ರೆ ಅದು ಹೋಗೋದು ಸರಿಯಲ್ಲ ಅಂತ ಕ್ರಮ ಇದೆ. ಹಾಗಾಗಿ ಯಾರು ನಾವೊಬ್ರೇ ಹೋಗಲ್ಲ, ಹಾಗೆ ಇಲ್ಲೂ ಕೂಡ ನಾವು ನೀವು ಇಬ್ರು ಸೇರಿ ಕರೆದ್ರೆ ಮಾತ್ರ ಭಗವಂತ ಬರ್ತಾನೆ, ಬಂದೇ ಬರ್ತಾನೆ, ಪ್ರಶ್ನೆ ಇಲ್ಲ.
ಆಚಾರ್ಯ ಸಿದ್ದೇಶ್ವರ ಪಾದುಕಾಭ್ಯೋ ನಮಃ.
ನೋಡಿ, ನೀವು ಅಗ್ನಿ ಹಚ್ಚುವರೆಗೆ ಅಗ್ನಿ ಎಲ್ಲಾರು ಇದ್ದ ಅಂತ ನಿಮ್ಗೆ ಖಂಡಿತ ಕಣ್ಣಿಗೆ ಕಾಣಿಸ್ತಿತ್ತ?
ಗುರವೇ ನಮಃ. ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ಎಲ್ಲಿದ್ದ ಅಗ್ನಿ? ದೀಪದಲ್ಲಿದ್ದ. ನೀವು ಹಚ್ಚುವ ಒಳಗೆ ದೀಪ.